ನಮಸ್ತೆ ಫ್ರೆಂಡ್ಸ್, ಕ್ರಾಸ್ ಪೀಸು ನೋಡಿ ಈ ರೀತಿ ನೀಟಾಗಿ ಕ್ರಾಸಾಗಿ ಕಟ್ ಮಾಡಿಕೊಂಡು ಎಲ್ಲ ಕ್ರಾಸ್ ಪೀಸ್ನು ಜಾಯಿನ್ ಮಾಡಿಕೊಂಡು ನಾವು ನಾರ್ಮಲ್ ಪಾದ ಇದೆಯಲ್ಲ ಅದನ್ನು ತೆಗೆದ್ಬಿಟ್ಟು ಆ ಪ್ರೆಷರ್ ಫುಟ್ ತೆಗೆದ್ಬಿಟ್ಟು ಸಿಂಗಲ್ ಪಾದ ಹಾಕ್ಕೊಳ್ಬೇಕು. ನೋಡಿ, ಹಾಫ್ ಟೆನ್ಷನ್ ಅಂತೀವಲ್ವ, ಆ ಥರ ಸಿಂಗಲ್ಲು ಒಂದು ಸೈಡ್ದು ಇದು ಹಾಕ್ಕೊಂಡ್ರೆ ನೀಟಾಗಿ ಪೈಪಿಂಗ್ ಬರುತ್ತೆ, ನೀಟಾಗಿ ಥ್ರೆಡ್ ಪೈಪಿಂಗು ಅದು ಯಾವ ರೀತಿ ಬರುತ್ತೆ ಅಂತ ತೋರಿಸ್ತಿದ್ದೀನಿ ನೋಡಿ. ಒಂದು ಸೈಡು ಟೆನ್ಷನ್ ಇರುತ್ತಲ್ವ, ಅದನ್ನು ಮಷೀನ್ಗೆ ಆ ರೀತಿ ಫಿಟ್ ಮಾಡಬೇಕು ನಾನು ತೋರಿಸ್ತಾ ಇರೋ ರೀತಿಯಲ್ಲಿ. ಈ ಪೈಪಿಂಗು ಬೊಟಿಕ್ ಸ್ಟೈಲ್ ಥರ ಇರುತ್ತೆ ಫ್ರೆಂಡ್ಸ್, ನೀಟ್ ಫಿನಿಶಿಂಗ್ ಇರುತ್ತೆ, ಬ್ಲೌಸು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕ್ರಾಸ್ ಪೀಸು ಜಾಯಿನ್ ಮಾಡ್ಕೊಂಡಿರೋದನ್ನೆಲ್ಲ ಅದಕ್ಕೆ ಮಧ್ಯಕ್ಕೆ ಥ್ರೆಡ್ ಇಟ್ಬಿಟ್ಟು ಒಂದು ಸ್ಟಿಚ್ ಹಾಕಬೇಕು ಫ್ರೆಂಡ್ಸ್. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಇದಕ್ಕೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ನಾನು ಸ್ಟಿಚ್ ಹಾಕ್ತಿದ್ದೀನಿ, ನಾನು ತೋರಿಸಿರೋ ರೀತಿಯಲ್ಲಿ ಆ ರೀತಿ ಹಾಕಿದ್ರೆ ಥ್ರೆಡ್ ಪೈಪಿಂಗು ಬರುತ್ತೆ ಫ್ರೆಂಡ್ಸ್ ನೀಟಾಗಿ. ಈ ಥರ ಪೈಪಿಂಗ್ ಕೊಟ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ friends. Bye friends. Thanks for watching my video friends. Bye friends.